ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ನಮಗೆಲ್ಲ ಜೀವನದಲ್ಲಿ ಕೆಲವು ಸಮಸ್ಯೆಗಳು ಬಂದೇ ಬರುತ್ತವೆ. ಹಲವರು ಹಣದ ಸಮಸ್ಯೆಗಳು ಮತ್ತು ವೈವಾಹಿಕ ಗಲಾಟೆಗಳು, ಅನಾರೋಗ್ಯ ಸಮಸ್ಯೆಗಳಂತಹ ಸಮಸ್ಯೆಗಳಿಗೆ ಸಿಲುಕಿ ಬಳಲುತ್ತಿರುತ್ತಾರೆ. ಈ ಸಮಸ್ಯೆಗಳಿಗೆ ಪರಿಹಾರವು ಸಹಾನುಭೂತಿಯ ಹಾಗೂ ನೆರವಿನ ರೂಪದಲ್ಲಿ ಮಾಡಬಹುದಾಗಿದೆ. ಈ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡು ಸಮಸ್ಯೆಗಳನ್ನು ಕಡಿಮೆ ಮಾಡುವ ಪ್ರಯತ್ನ ಮಾಡುವುದರಿಂದ ಜೀವನದಲ್ಲಿ ದೊಡ್ಡ ದೊಡ್ಡ ಬದಲಾವಣೆಗಳನ್ನು ತಂದುಕೊಳ್ಳಬಹುದು. ಹಾಗಾದರೆ ಈ ವಿಡಿಯೋದಲ್ಲಿ ಅನಾರೋಗ್ಯ, ಹಣದ ಸಮಸ್ಯೆ, ವಿವಾಹದ ಸಮಸ್ಯೆಗಳಿಂದ ಬಳಲುವವರಿಗೆ ಕೆಲವು ಪರಿಣಾಮಕಾರಿ ಹಾಗೂ ಶೀಘ್ರ ಫಲ ಕೊಡುವಂತಹ ಕೆಲವು ಪರಿಹಾರಗಳನ್ನು ತಿಳಿಯೋಣ. ಅದಕ್ಕೂ ಮೊದಲು ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಸಪೋರ್ಟನ್ನು ನಮಗೆ ತಿಳಿಸಿ. ಒಂದು ವೇಳೆ ನೀವು ಅನಾರೋಗ್ಯದಿಂದ ಬಳಲುತ್ತಿದ್ದರೆ ನೀವು ಕುಟುಂಬದಲ್ಲಿ ಹಿರಿಯ ಸಹೋದರನಿಗೆ ಅಥವಾ ಹಿರಿಯರಿಗೆ ಸಹಾಯ ಮಾಡಬೇಕು, ಅವರ ಕಷ್ಟಕ್ಕೆ ನೆರವಾಗಬೇಕು. ಹಾಗೆಯೇ ಕಿವಿಯ ನೋವಿನಿಂದ ಬಳಲುವವರಿಗೆ ಔಷಧಗಳನ್ನು ದಾನ ಮಾಡಬೇಕು. ನಿಮ್ಮ ಕೈಲಾದಷ್ಟು ಔಷಧಗಳನ್ನು ದಾನ ಮಾಡುವುದರಿಂದ ನೀವು ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಬೇಗನೆ ಗುಣರ ಗುಣಮುಖರಾಗುತ್ತೀರಿ, ನಿಮ್ಮ ಆರೋಗ್ಯವು ಸುಧಾರಿಸುತ್ತದೆ. ಒಂದು ವೇಳೆ ನೀವು ಹಣದ ಕೊರತೆ ಅಥವಾ ತೊಂದರೆಯನ್ನು ಅನುಭವಿಸುತ್ತಿದ್ದರೆ ಇದು ಜೀವನದಲ್ಲಿ ವಿವಿಧ ಅಡಚಣೆಗಳನ್ನು ತಂದೊಡ್ಡುತ್ತದೆ. ಇದಕ್ಕೆ ಸುಲಭ ಪರಿಹಾರವೇನೆಂದರೆ ನಿದ್ರೆ ಮಾಡಲು ಬಳಸುವಂತಹ ಸಾಮಗ್ರಿಗಳು ಅಂದರೆ ಹಾಸಿಗೆ, ದಿಂಬುಗಳನ್ನು ಅವಶ್ಯಕತೆ ಇರುವವರಿಗೆ ದಾನ ಮಾಡಬೇಕು. ಆಶ್ರಯವಿಲ್ಲದವರಿಗೆ ಹಾಸಿಗೆ ಮತ್ತು ಹಾಸಿಗೆ ಹೊದಿಕೆಗಳನ್ನು ಚಳಿಯ ಸಮಯದಲ್ಲಿ ದಾನ ಮಾಡಬೇಕು. ನೀವು ಅನಾಥಾಶ್ರಮ ಮತ್ತು ವೃದ್ಧಾಶ್ರಮಗಳಲ್ಲಿ ದಾನ ಮಾಡುವ ಮೂಲಕ ಸಹಾಯ ಮಾಡಬಹುದು. ಇದು ಕೂಡ ನಿಮಗೆ ಶೀಘ್ರ ಫಲವನ್ನು ತಂದೊಡ್ಡುತ್ತದೆ. ಮದುವೆ ಹಾಗೂ ಕುಟುಂಬ ವೃದ್ಧಿಗೆ ಕಷ್ಟವಾಗಿದ್ದರೆ ಅಥವಾ ಸಮಸ್ಯೆ ಆಗಿದ್ದರೆ ನೀವು ಅನಾಥ ಮಕ್ಕಳಿಗೆ ಆಹಾರವನ್ನು ದಾನ ಮಾಡಬೇಕು. ಅನಾಥ ಮಕ್ಕಳು ಶಿಕ್ಷಣ ಮತ್ತು ಆಹಾರದ ಕೊರತೆಯನ್ನು ಎದುರಿಸುತ್ತಿ ಎದುರಿಸುತ್ತಿರುತ್ತಾರೆ. ಅವರಿಗೆ ಆಹಾರ, ಬಟ್ಟೆ, ಪುಸ್ತಕ, ಹಣವನ್ನು ದಾನ ಮಾಡಬೇಕು. ಹಾಗೆಯೇ ಆರ್ಥಿಕವಾಗಿ ದುರ್ಬಲರಾದವರಿಗೆ ಕಣ್ಣಿನ ತಪಾಸಣೆ ಮಾಡಿಸಬೇಕು ಅಥವಾ ಚಿಕಿತ್ಸೆಗೆ ಅವರಿಗೆ ಹಣದ ಸಹಾಯವನ್ನು ನೀವು ಮಾಡಬಹುದು. ಕಣ್ಣಿನ ತಪಾಸಣೆ, ಶಸ್ತ್ರಚಿಕಿತ್ಸೆ ದಾನ ಮಾಡುವ ಮೂಲಕ ಕಣ್ಣುಗಳ ಸಮಸ್ಯೆಗೆ ಬಳಲುವವರಿಗೆ ನೆರವಾಗಬಹುದು. ಇದು ನಿಮ್ಮ ಕುಟುಂಬ ವೃದ್ಧಿಗೆ ಶೀಘ್ರ ಫಲವನ್ನು ನೀಡುತ್ತದೆ, ನಿಮ್ಮ ಕುಟುಂಬವನ್ನು ವೃದ್ಧಿಯನ್ ವೃದ್ಧಿಯನ್ನಾಗಿ ಮಾಡುತ್ತದೆ.
ಸ್ನೇಹಿತರೆ, ಹೀಗೆ ಸಣ್ಣ ಸಣ್ಣ ದಾನ ಕಾರ್ಯಗಳನ್ನು ಮಾಡುವುದರಿಂದ ನಿಮ್ಮ ಜೀವನದಲ್ಲಿನ ಕಷ್ಟದ ಸಮಯದಿಂದ ನೀವು ಪಾರಾಗಬಹುದು. ಅಷ್ಟೇ ಅಲ್ಲದೆ ಇದು ನಿಮ್ಮ ಸಮಸ್ಯೆಗಳನ್ನು ಕಡಿಮೆ ಮಾಡುವುದಲ್ಲದೆ ಜೀವನದಲ್ಲಿ ದೊಡ್ಡ ಬದಲಾವಣೆಗಳನ್ನು ತರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಧನ್ಯವಾದಗಳು.